ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 73. ಅಮ್ಮ, ದೇವರು ನಮಗೆ ಕಷ್ಟವನ್ನು ಕೊಡುವುದು ನಾವೆಷ್ಟು ಗಟ್ಟಿ ಎಂದು ಪರೀಕ್ಷೆ ಮಾಡಲು ಅಷ್ಟೇ. ಅವನು ಒಡ್ಡಿದ ಪರೀಕ್ಷೆಯಲ್ಲಿ ನಾವು ಪಾಸಾದರೆ ಆ ನೋವು ನಮ್ಮಲ್ಲಿ ಉಳಿಯುವುದಿಲ್ಲ. ಕತ್ತಲೆ ಕಳೆದು ಬೆಳಕು ಬರುವ ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ಕಷ್ಟ ಕಳೆದು ಒಳ್ಳೆಯ ದಿನಗಳು ಬಂದೇ ಬರುತ್ತವೆ. ಎಷ್ಟೋ ಜನ ಒಂದೇ ಕಿಡ್ನಿಯಲ್ಲಿ ಜೀವನ ಮಾಡುತ್ತಿದ್ದಾರೆ. ಹಾಗೆ ನಿಮ್ಮ ಮಗ ಕೂಡ ಆದಷ್ಟು ಬೇಗ ಗುಣವಾಗುತ್ತಾನೆ, ಸಮಾಧಾನ ಮಾಡಿಕೊಳ್ಳಿ ಎಂದು ಅವರ ಬಳಿ ಬಂದು ಹೇಳಿದಳು ಧೃತಿ. ಅಮ್ಮ, ಮೊದಲು ಇವರಿಗೆ ಕಾಫಿ ಮಾಡಿಕೊಡು ಎಂದಳು ನೀತಾ. ನನ್ನ ಬುದ್ಧಿಗೆ ಎಷ್ಟು, ಬಂದವರ ಬಳಿ ನನ್ನ ದುಃಖ ಹೇಳುತ್ತಾ ನಿಂತು ಬಿಟ್ಟೆ, ಕ್ಷಮಿಸಿ, ಈಗಲೇ ಕಾಫಿ ತರ್ತೀನಿ ಎಂದು ಅಡಿಗೆ ಮನೆಗೆ ಹೋಗಿದ್ದರು ಅವಳ ತಾಯಿ. ನೀತಾ ಅಕ್ಕ, ನಿನಗೆ ನಾನು ಏನನ್ನೋ ತಂದಿದ್ದೇನೆ ಎಂದು ತನ್ನ ಹೆಗಲಿನಲ್ಲಿ ಇದ್ದಂತಹ ಬ್ಯಾಗಿನಿಂದ ಏನೋ ತೆಗೆಯಲು ನೋಡುತ್ತಿದ್ದಳು. ಅದನ್ನು ನೋಡಿದವನು ಇವಳು ಏನು ತಂದಿದ್ದಾಳೆ ಎಂದು ಕುತೂಹಲಕಾರಿಯಾಗಿ ನೋಡುತ್ತಾ ಉಳಿದನು. ಅಕ್ಕ ನೋಡಿಲ್ಲಿ ಎಂದು ತನ್ನ ಬ್ಯಾಗಿನೊಳಗೆ ಇರಿಸಿದ್ದ ಒಂದು ಕಂತೆ ಹಣವನ್ನು ತೆಗೆದು ಅವಳ ಮುಂದೆ ಹಿಡಿದಳು. ಆ ಹಣವನ್ನು ನೋಡಿದ ನೀತಾಳಿಗೆ ಆಶ್ಚರ್ಯವಾಯಿತು. ಆದಿ ಕೂಡ ಇವಳಿಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು ಎಂದು ನೋಡತೊಡಗಿದನು. ಧೃತಿ, ಇಷ್ಟೊಂದು ಹಣ ನಿನ್ನ ಬಳಿ ಎಲ್ಲಿಂದ ಬಂತು ಎಂದಳು. ಈ ದುಡ್ಡು ನನ್ನದಲ್ಲ ಅಕ್ಕ, ಕಾಲೇಜಿನಲ್ಲಿ ನಿನ್ನ ತಮ್ಮನ ಟ್ರೀಟ್ಮೆಂಟ್ ಖರ್ಚಿಗೆ ಎಂದು ಡೊನೇಷನ್ ಕಲೆಕ್ಟ್ ಮಾಡಿದ್ದು. ಕೆಲವರು ನಾನು ಹೇಳಿದ ಮಾತನ್ನು ನಂಬಿ ಹಣ ಕೊಟ್ಟರು, ಇನ್ನು ಕೆಲವರು ನಾನು ಸುಳ್ಳು ಹೇಳುತ್ತಿದ್ದೇನೆ ಎಂದು ಹಣ ಕೊಡಲಿಲ್ಲ. ಈ ಸಮಾಜ ಇರುವುದೇ ಹಾಗೆ ಅಲ್ಲವಾ? ಎಷ್ಟೋ ಜನ ಈ ರೀತಿ ಸುಳ್ಳು ಹೇಳಿ ಡೊನೇಷನ್ ಕಲೆಕ್ಟ್ ಮಾಡುತ್ತಿರುತ್ತಾರೆ. ಅಂಥವರು ಇರುವಾಗ ನ್ಯಾಯಯುತವಾಗಿ ಪ್ರಾಮಾಣಿಕತೆಯಿಂದ ಡೊನೇಷನ್ ಕಲೆಕ್ಟ್ ಮಾಡುವ ನಮ್ಮಂಥವರಿಗೆ ಹೆಚ್ಚಿಗೆ ಹಣ ಸಿಗುವುದಿಲ್ಲ. ತಗೋ, ಇದರಲ್ಲಿ 10,000 ಇದೆ, ಇಷ್ಟೇ ನನ್ನಿಂದ ಕಲೆಕ್ಟ್ ಮಾಡಲು ಆಗಿದ್ದು ಎಂದು ನೀತಾಳ ಮುಂದೆ ಹಣ ಹಿಡಿದಿದ್ದಳು. ಒಡನೆ ನೀತಾಳ ಕಣ್ಣು ತುಂಬಿದವು. ಧೃತಿಯನ್ನು ತಬ್ಬಿದವಳು, ಯಾವ ಜನ್ಮದಲ್ಲಿ ನನ್ನ ಬಂಧುವಾಗಿದ್ದೆ ನೀನು? ಬೇರೆಯವರಿಗೆ ಕಷ್ಟ ಎಂದರೆ ಯಾವಾಗಲೂ ನಿನ್ನ ಹೃದಯ ಮಿಡಿಯುತ್ತದೆ. ನಿನ್ನಂತಹ ಹೃದಯವಂತೆ ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ ಎಂದಳು. ಅವಳ ಈ ರೀತಿಯ ಯೋಚನೆಗೆ ಆದಿಯ ತುಟಿ ಕೂಡ ಅರಳಿದವು. ನೀತಾ ತಾಯಿ ಮಾಡಿಕೊಟ್ಟಂತಹ ಕಾಫಿಯನ್ನು ಇಬ್ಬರೂ ಕುಡಿದರು. ನೀತಾ ಜೊತೆ ಮಾತನಾಡಬೇಕು, ಆದರೆ ಇದು ಹೇಗೆ? ಮನೆಯಲ್ಲಿ ಎಲ್ಲರೂ ಇದ್ದಾರೆ, ಅವರೆಲ್ಲರ ಎದುರಿಗೆ ಮಾತನಾಡಲು ಆಗುವುದಿಲ್ಲ. ಏನು ಮಾಡುವುದು ಎಂದು ಆದಿ ಯೋಚಿಸುತ್ತಿರುವಾಗಲೇ, ನೀತಾ ಅಕ್ಕ, ನಾನು ನಿಮ್ಮ ಹೊಲ ನೋಡಬೇಕು, ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೀಯಾ ಎಂದಳು ಧೃತಿ.
ನೀತಾ ಜೊತೆ ಮಾತನಾಡಲು ಹೊಲದ ಬಳಿ ಕರೆದಿದ್ದಳು ಧೃತಿ. ಅವಳ ಬುದ್ಧಿವಂತಿಕೆಗೆ ಆದಿ ಅವಳೆಡೆಗೆ ಮೆಚ್ಚುಗೆಯ ನೋಟ ಹರಿಸಿದನು. ಇದುವರೆಗೂ ಆದಿಯನ್ನು ಒಂದೇ ಒಂದು ಬಾರಿಯೂ ಕಣ್ಣೆತ್ತಿ ನೋಡಲಿಲ್ಲ ಅವಳು. ಅವನ ಮೇಲಿನ ಬೇಸರ ಇವಳ ಮನದಲ್ಲಿ ಹಾಗೇ ಇದೆ. ಧೃತಿ ಅಷ್ಟು ಆಸೆಯಿಂದ ಕೇಳಿದಾಗ ಇಲ್ಲ ಎನ್ನಲಾಗುತ್ತದೆಯೇ? ಇಬ್ಬರನ್ನು ತಮ್ಮ ಹೊಲದ ಬಳಿ ಕರೆದುಕೊಂಡು ಹೋಗಿದ್ದಳು. ನೀತಾಳ ಮನೆಯಿಂದ ಸುಮಾರು ಅರ್ಧ ಕಿಲೋಮೀಟರ್ ದೂರದಷ್ಟು ನಡೆದು ಹೋಗಿದ್ದರು. ಒಂದು ಕಡೆ 2 ಎಕರೆ ಹೊಲದಲ್ಲಿ 1 ಎಕರೆಗೆ ದ್ರಾಕ್ಷಿ ಬೆಳೆ, ಇನ್ನೊಂದು ಎಕರೆಗೆ ಗುಲಾಬಿ ಗಿಡಗಳನ್ನು ಹಾಕಿದ್ದರು. ದ್ರಾಕ್ಷಿಯನ್ನು ಈಗಷ್ಟೇ ಹಾಕಿದ್ದರೆ ಗುಲಾಬಿ ಗಿಡ ಆಗಲೇ ಹೂಗಳನ್ನು ಬಿಟ್ಟು ಇಡೀ ಹೊಲವೇ ಕೆಂಬಣ್ಣವಾಗಿ ತುಂಬಿ ಸುಂದರವಾಗಿ ಕಾಣುತ್ತಿತ್ತು. ವಾವ್ ನೀತಾ ಅಕ್ಕ, ನಿಮ್ಮ ಗುಲಾಬಿ ತೋಟ ಸೂಪರ್ ಆಗಿದೆ ಎಂದು ಒಂದು ಗುಲಾಬಿ ಹೂ ಕಿತ್ತು ಕೈಯಲ್ಲಿ ಹಿಡಿದು ಕೇಳಿದಳು. ನೀತಾ, ಆಕ್ಚುಲಿ ನಾವು ಇಲ್ಲಿಗೆ ಬಂದದ್ದು ನಿನ್ನ ಜೊತೆ ಮಾತನಾಡಬೇಕು ಎಂದು. ಆ ಪಿಜಿಯಲ್ಲಿ ಯಾರಿಗೂ ತಿಳಿಯದೆ ಏನೋ ನಡೆಯುತ್ತಿದೆ, ಅದು ನಿನಗೆ ಗೊತ್ತು ಎಂದು ಧೃತಿ ಹೇಳುತ್ತಿದ್ದಾಳೆ. ಮುಚ್ಚುಮರೆ ಇಲ್ಲದೆ ಧೈರ್ಯವಾಗಿ ಅಲ್ಲಿ ಏನು ನಡೆಯುತ್ತಿದೆ ಎನ್ನುವುದನ್ನು ಹೇಳು. ಅದಾಗಲೇ ಅವನ ಮಾತು ಗಂಭೀರತೆಗೆ ತಿರುಗಿತು. ಅವನ ಮಾತು ಕೇಳಿಯೇ ನಡುಗಿ ಹೋದಳು ನೀತಾ. ಇಷ್ಟರವರೆಗೆ ನಗುತ್ತಿದ್ದ ನೀತಾಳ ಮುಖ ಆ ಕರಾಳ ದಿನಗಳನ್ನು ನೆನೆದು ಕಪ್ಪಿಟ್ಟಿತು. ನನಗೇನು ಗೊತ್ತಿಲ್ಲ ಸರ್ ಎಂದು ನಡುಗುವ ಸ್ವರದಲ್ಲಿಯೇ ಹೇಳಿದಳು. ಅವಳು ಹೇಳಿದ ರೀತಿಯಲ್ಲಿ ಅವಳಿಗೆ ಎಲ್ಲ ಗೊತ್ತಿದೆ ಎಂದು ತಿಳಿಯುವಂತಿತ್ತು. ನೀತಾಕ್ಕ, ಅವರು ನಿನಗೆ ಏನೂ ಮಾಡುವುದಿಲ್ಲ. ನೀನು ಈಗ ಸತ್ಯ ಹೇಳಲಿಲ್ಲ ಎಂದರೆ ಇನ್ನೂ ಕೆಲವು ಹೆಣ್ಣು ಮಕ್ಕಳ ಜೀವನ ಹಾಳಾಗುತ್ತದೆ. ಮಂಗಳ ಪರಿಸ್ಥಿತಿ ಏನಾಗಿದೆ ಎಂದು ನಿನಗೆ ಗೊತ್ತಿಲ್ಲ ಎನ್ನುತ್ತಿದ್ದ ಹಾಗೆ ಮಂಗಳಾಗೆ ಏನಾಯಿತು ಎಂದಳು ಆಶ್ಚರ್ಯದಲ್ಲಿ. ಮಂಗಳ ಪರಿಸ್ಥಿತಿಯನ್ನು ವಿವರಿಸಿದಳು ಧೃತಿ. ಮಂಗಳಾಗೆ ಈ ರೀತಿಯಾಗಿದೆ ಎಂದು ಸಣ್ಣ ಊಹೆಯೂ ಕೂಡ ಅವಳಲ್ಲಿ ಇರಲಿಲ್ಲ. ಅದಾಗಲೇ ನೀತಾಳ ಕಣ್ಣುಗಳು ತುಂಬಿದವು. ನೋಡು ನೀತಾ, ನಾನಿಲ್ಲಿ ನಿನ್ನನ್ನು ಒಬ್ಬ ಪೊಲೀಸ್ ಆಗಿ ಪ್ರಶ್ನೆ ಮಾಡುತ್ತಿಲ್ಲ, ಒಬ್ಬ ತಂಗಿಗೆ ಅಣ್ಣನಾಗಿ ಪ್ರಶ್ನೆ ಮಾಡುತ್ತಿದ್ದೇನೆ. ಅಲ್ಲಿ ಏನು ನಡೆಯುತ್ತಿದೆ ಎಂದು ಹೇಳು. ಇಲ್ಲದಿದ್ದರೆ ಮಂಗಳ ಪರಿಸ್ಥಿತಿ ಅಲ್ಲಿ ಇನ್ನೂ ಕೆಲವು ಹೆಣ್ಣು ಮಕ್ಕಳಿಗೆ ಬರಬಹುದು ಎನ್ನುತ್ತಿದ್ದ ಹಾಗೆ ಕುಸಿದು ಕುಳಿತು ಜೋರಾಗಿ ಅಳತೊಡಗಿದಳು ನೀತಾ. ಜೀವನದಲ್ಲಿ ಹೋರಾಡಲು ಆಗದೆ ಸೋತ ಹೆಣ್ಣು ಅವಳು. ಆ ಎಲ್ಲ ನೆನಪುಗಳು ಒಮ್ಮೆಲೆ ಅವಳ ಮೇಲೆ ದಾಳಿ ಮಾಡಿದಂತಾಗಿತ್ತು. ನೀತಾ ಅಕ್ಕ, ಅಳಬೇಡ, ಮೊದಲು ಏನಾಯ್ತು ಎಂದು ಹೇಳು ಎಂದು ಅವಳ ಭುಜದ ಮೇಲೆ ಕೈಯಿರಿಸಿ ಕೇಳಿದಳು. ಹೇಳ್ತೀನಿ ಧೃತಿ, ಮಂಗಳ ಅಂತ ಮುಗ್ಧ ಹುಡುಗಿಗೆ ಹೀಗಾಗಿದೆ ಎಂದರೆ ಇನ್ನು ಯಾವ ವಿಷಯವನ್ನು ನಾನು ಮುಚ್ಚಿಡುವುದಿಲ್ಲ. ಈಗಾಗಲೇ ಜೀವಂತ ಶವದಂತೆ ಬದುಕುತ್ತಿದ್ದೇನೆ. ಮುಂದೆ ಏನಾದರೂ ನನಗೆ ತೊಂದರೆ ಇಲ್ಲ, ನಿಮಗೆ ಸತ್ಯ ಹೇಳುತ್ತೇನೆ ಎಂದು ದೃಢ ನಿರ್ಧಾರ ಮಾಡಿ ಮೇಲೆದ್ದಳು. ತಕ್ಷಣಕ್ಕೆ ಆದಿ ತನ್ನ ಕಿಸೆಯಲ್ಲಿದ್ದಂತಹ ರೆಕಾರ್ಡರ್ ತೆಗೆದು ಅವಳ ಮುಂದೆ ಹಿಡಿದನು. ಅದನ್ನು ನೋಡಿ ಇದು ಏನಕ್ಕೆ ಎಂದಳು ಧೃತಿ. ಭಯಪಡಬೇಡ ನೀತಾ, ಇದರಿಂದ ನಿನ್ನ ಹೆಸರು ಆಚೆ ಬರದ ಇರುವ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು, ನೀನು ಧೈರ್ಯವಾಗಿ ಹೇಳು ಎಂದನು. ಆ ರೆಕಾರ್ಡರನ್ನು ತನ್ನ ಕೈಯಲ್ಲಿ ಹಿಡಿದವಳು, ಅಮ್ಮ ಹೇಳಿದ ಹಾಗೆ ಮುಂದೆ ನನ್ನನ್ನು ಓದಿಸಲು ಆಗುವುದಿಲ್ಲ ಎಂದು ನಾನೇ ಮದುವೆಗೆ ಒಪ್ಪಿಕೊಂಡಿದ್ದೆ. ಆಮೇಲೆ ತಮ್ಮನಿಗೆ ಆರೋಗ್ಯ ಹದಗೆಟ್ಟಾಗ ಆಗ ಒಂದೊಂದು ರೂಪಾಯಿಗೂ ಬಹಳ ಕಷ್ಟಪಟ್ಟೆವು.
ಕೊನೆಗೆ ನಾನೇ ಬೆಂಗಳೂರಿಗೆ ಹೋಗಿ ದುಡಿಯುವ ಆಲೋಚನೆ ಮಾಡಿದೆ. ಹಾಗೆ ಹೋದೆ ಕೂಡ. ಆದರೆ ಅಲ್ಲಿ ಒಂಟಿ ಹೆಣ್ಣು ಹೋಗಿ ದುಡಿಯುವುದು ಅಷ್ಟು ಸುಲಭವಾಗಿರಲಿಲ್ಲ. ಅಲ್ಲಿಗೆ ಬಾ ಕೆಲಸ ಕೊಡಿಸುತ್ತೇನೆ, ಇಲ್ಲಿಗೆ ಕೆಲಸ ಕೊಡಿಸುತ್ತೇನೆ, ಎಲ್ಲರೂ ಹೀಗೆ ಹೇಳುತ್ತಿದ್ದರು. ಕೊನೆಗೆ ಒಂದು ಸಣ್ಣ ಆಫೀಸಿನಲ್ಲಿ ಕೆಲಸಕ್ಕೆ ಸೇರಿದೆ. ಆಗ ಉಳಿದುಕೊಳ್ಳಲು ನನಗೆ ಜಾಗ ಇರದೆ ಆ ಪಿಜಿಯಲ್ಲಿ ಉಳಿದುಕೊಳ್ಳಬೇಕಾಯಿತು. ನಮ್ಮ ಮನೆಯ ಕಷ್ಟ, ನನ್ನ ತಮ್ಮನ ಸ್ಥಿತಿ ಅದು ಹೇಗೋ ಕಮಲಾಕ್ಷಿಗೆ ತಿಳಿದು ಹೋಗಿತ್ತು. ನಮ್ಮ ಕಷ್ಟಗಳು, ಅಸಹಾಯಕತೆ ಅವಳಿಗೆ ಬಂಡವಾಳವಾಯಿತು. ಅದೆಷ್ಟೇ ಅಲ್ಲದೆ ನಾನು ಅಲ್ಲಿಗೆ ಹೋದಂತಹ ಕೆಲವೇ ದಿನಗಳಲ್ಲಿ ಅಲ್ಲಿ ನಡೆಯುತ್ತಿದ್ದಂತಹ ಅವ್ಯವಹಾರಗಳು ನನಗೆ ತಿಳಿಯಿತು. ಆ ಪಿಜಿಯಲ್ಲಿ ದೊಡ್ಡ ಡ್ರಗ್ಸ್ ಜಾಲವೇ ನಡೆಯುತ್ತಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಡ್ರಗ್ಸ್ ಇಳಿಸಿ ಹೋಗುತ್ತಾರೆ. ಅಲ್ಲಿ ಇಳಿಸಿದ ಡ್ರಗ್ಸ್ ಕಾಲೇಜುಗಳಿಗೆ ಸಪ್ಲೈ ಆಗುತ್ತದೆ. ಇದರ ರೂವಾರಿ ಬೇರೆ ಯಾರೂ ಅಲ್ಲ, ನಂದಿ ಮತ್ತೆ ಅವನ ಇಬ್ಬರು ಸಹಾಯಕರು. ಅವಳು ಸಹಾಯಕರು ಎನ್ನುತ್ತಿದ್ದ ಹಾಗೆ ರೆಕಾರ್ಡರ್ ಆಫ್ ಮಾಡಿ ಇಬ್ಬರಲ್ಲಿ ಇವನು ಇದ್ದಾನಾ ಎಂದು ತನ್ನ ಮೊಬೈಲ್ನಲ್ಲಿ ಇದ್ದಂತಹ ಚೀಟಿ ಫೋಟೋ ತೋರಿಸಿದನು. ಹೌದು ಸರ್, ಇವನೇ ಪ್ರತಿದಿನ ರಾತ್ರಿ ಡ್ರಗ್ಸ್ ಆ ಪಿಜಿಯಿಂದ ತೆಗೆದುಕೊಂಡು ಹೋಗುತ್ತಿದ್ದನು ಎನ್ನುತ್ತಿದ್ದ ಹಾಗೆ ಆದಿಗೆ ತಾನು ಯೋಚಿಸಿದ್ದೇ ಸರಿ ಎನಿಸಿತು. ಮತ್ತೆ ಮಾತು ಮುಂದುವರಿಸಿದ ನೀತಾ, ಅದಾಗಲೇ ನನ್ನ ಕಷ್ಟಗಳನ್ನು ತಿಳಿದುಕೊಂಡ ಕಮಲಾಕ್ಷಿ ನಿಧಾನವಾಗಿ ನನ್ನ ಮನಸ್ಸನ್ನು ಪರಿವರ್ತನೆ ಮಾಡತೊಡಗಿದಳು. ನಿನ್ನ ತಮ್ಮನ ಚಿಕಿತ್ಸೆಗೆ ಕೈತುಂಬ ಕಾಸು ಸಿಗುತ್ತದೆ, ನಾನು ಹೇಳಿದಂತೆ ಮಾಡು ಎಂದು ಹೇಳಿದಳು. ಅವಳು ಯಾವ ಕೆಲಸ ಹೇಳುತ್ತಿದ್ದಾಳೆ ಎಂದು ನನಗೆ ತಿಳಿಯುತ್ತಿದ್ದ ಹಾಗೆ ನಾನು ಒಪ್ಪಲಿಲ್ಲ. ಆದರೆ ನನ್ನ ಬಡತನ, ನನ್ನ ಅಸಹಾಯಕತೆ, ದಿನೇ ದಿನೇ ಕ್ಷೀಣಿಸುತ್ತಿದ್ದ ನನ್ನ ತಮ್ಮನ ಆರೋಗ್ಯ ಇವೆಲ್ಲವೂ ನನ್ನನ್ನು ಆ ಕೆಲಸ ಮಾಡುವಂತೆ ಒಪ್ಪಿಸಿದವು. ಮಧ್ಯರಾತ್ರಿ ಎಂದು ನೋಡದೆ ಪಿಜಿಯ ಬಳಿ ಕಾರು ಕಳಿಸುತ್ತಿದ್ದರು. ಅವರು ಹೇಳಿದಷ್ಟು ಹುಡುಗಿಯರು ನಾವು ಅಲ್ಲಿಗೆ ಹೋಗಬೇಕಿತ್ತು. ಒಲ್ಲದ ಮನಸ್ಸಿನಿಂದ ಭಯದಲ್ಲಿ ನಾನು ಕೂಡ ಮೊದಲ ದಿನ ಅಲ್ಲಿಗೆ ಹೋಗಿದ್ದೆ. ಅದಲ್ಲದೆ ಇದೆಲ್ಲ ನಡೆಯುವುದು ಬೇರೆ ಎಲ್ಲೂ ಅಲ್ಲ ಸರ್, MLA Rajashekhar ಅವರ ಪಾರ್ಟಿ ಆಫೀಸಿನಲ್ಲಿ ಅಥವಾ ಜಯಪ್ರಕಾಶ್ ಅವರ ಹೋಟೆಲ್ನಲ್ಲಿ. ಅಲ್ಲಿ ಹೋದ ಮೇಲೆ ನನಗೆ ತಿಳಿದಿದ್ದು ಇದೆಲ್ಲದರ ರೂವಾರಿ MLA Rajashekhar ಹಾಗೂ ಬಿಸ್ನೆಸ್ಮನ್ ಜಯಪ್ರಕಾಶ್ ಎಂದು. ಅಲ್ಲಿ ಇರುವವರು ಯಾರು ಮನುಷ್ಯರಾಗಿರಲಿಲ್ಲ, ನರರೂಪದ ರಾಕ್ಷಸರು. ಅಲ್ಲಿರುತ್ತಿದ್ದವರು ರಾಜಕೀಯ ಪುಡಾರಿಗಳು, ಪಕ್ಷದ ಕಾರ್ಯಕರ್ತರು ಹಾಗೂ ಇನ್ನೂ ಬೇರೆ ಶ್ರೀಮಂತ ವ್ಯಕ್ತಿಗಳು ಮತ್ತು ಅಂಡರ್ ವರ್ಲ್ಡ್ ಡಾನ್ಗಳು ಎನ್ನುತ್ತಿದ್ದವಳ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಇಳಿಯುತ್ತಲಿದ್ದವು. ಎಷ್ಟೇ ತಡೆದರೂ ಅವಳ ಅಳು ಕಡಿಮೆಯಾಗುತ್ತಿರಲಿಲ್ಲ. ಹಾಗಾದ್ರೆ ಪಿಜಿಯಲ್ಲಿನ ಹೆಣ್ಣು ಮಕ್ಕಳು ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದನು ಆದಿ. ಸೆರಗು ಹಾಕಬೇಕಿತ್ತು ಸರ್, ಒಂದು ರೀತಿ ವೇಶ್ಯಾವಾಟಿಕೆ ಎನ್ನುತ್ತಿದ್ದ ಹಾಗೆ ಧೃತಿ ಪಾತಾಳಕ್ಕೆ ಕುಸಿದು ಹೋದಳು. ಅವಳು ಊಹಿಸದೇ ಇರುವ ಸಂಗತಿಯದು. ಅಲ್ಲಿ ಬರುತ್ತಿದ್ದವರೆಲ್ಲ ಒಂದು ರೀತಿ ಹಸಿದ ವ್ಯಾಘ್ರಗಳಂತೆ ಇರುತ್ತಿದ್ದರು. ಅವರುಗಳಿಗೆ ತಾಳ್ಮೆಯ ನವಲೇಶವೂ ಇರುತ್ತಿರಲಿಲ್ಲ.
ಹುಲಿಗಳ ಹಾಗೆ ಮೈಯೆಲ್ಲ ಪರಚುತ್ತಿದ್ದರು. ನನಗೆ ನೋವಾಗುತ್ತಿದೆ ಬಿಡಿ ನನ್ನನ್ನು ಎಂದು ಅಂಗಲಾಚಿದರೂ ಬಿಡುತ್ತಿರಲಿಲ್ಲ. ರಣ ಹದ್ದುಗಳ ಹಾಗೆ ಮೈಯನ್ನೆಲ್ಲ ಕುಕ್ಕಿ ತಿನ್ನುತ್ತಿದ್ದರು. ಆ ರೀತಿಯಾದಾಗ 3 ದಿನಗಳವರೆಗೂ ನಮ್ಮ ದೇಹದ ನೋವು ಹೋಗುತ್ತಿರಲಿಲ್ಲ. ಅವರ ಆಸೆ ತೀರಿಸಿಕೊಳ್ಳಲು ನಮ್ಮನ್ನು ಬಲಿಪಶು ಮಾಡುತ್ತಿದ್ದರು. ಈಗಲೂ ಅಲ್ಲಲ್ಲಿ ನನ್ನ ದೇಹದ ಗಾಯದ ಗುರುತುಗಳು ಮಾಸದೆ ಹಾರದ ಗಾಯವಾಗಿ ಹಾಗೇ ಉಳಿದಿವೆ. ಹೇಗೋ ದಿನ ಕಳೆದ ಹಾಗೆ ದೇಹದ ನೋವು ಮಾಯವಾಗುತ್ತಿತ್ತು. ಆದರೆ ಮನಸ್ಸಿನ ನೋವು, ನಮ್ಮ ಮನಸ್ಸಿನ ನೋವಿಗೆ ಎಂದಿಗೂ ಮದ್ದು ಇಲ್ಲ. ಇಷ್ಟು ದಿನ ಯಾರಲ್ಲೂ ಹೇಳಿಕೊಳ್ಳಲಾಗದಂತಹ ಘೋರ ಸತ್ಯವನ್ನು ಇಂದು ಇಬ್ಬರ ಮುಂದೆಯೂ ಬಿಚ್ಚಿಟ್ಟಿದ್ದಳು ನೀತಾ. ತಾನು ಒಬ್ಬ ಗಂಡಸಾಗಿ ಒಬ್ಬ ಗಂಡಸಿನ ನೀಚ ಕೃತ್ಯವನ್ನು ಕೇಳುತ್ತಿದ್ದರೆ ಅವನ ರಕ್ತದ ಕಣಕಣದಲ್ಲೂ ಕೋಪವು ಕುದಿಯುತ್ತಿತ್ತು. ತಮ್ಮ ಕಾಮತೃಷೆ ತೀರಿಸಿಕೊಳ್ಳಲು ಬಡ ಹೆಣ್ಣು ಮಕ್ಕಳನ್ನು ಬಲಿಪಶು ಮಾಡುತ್ತಿದ್ದಾರಲ್ಲ ಎನ್ನುವ ಬೆಂಕಿ ಜ್ವಾಲೆ ಅವನಲ್ಲಿ ಉರಿಯತೊಡಗಿತು. ಒಂದು ಹೆಣ್ಣಾಗಿ ಸಭ್ಯ ಗಂಡಸಿನ ಮುಂದೆ ಈ ರೀತಿ ಹೇಳಬೇಕು ಎಂದರೆ ನೀತಾಳ ಹೃದಯ ಅದೆಷ್ಟು ದ್ರವಿಸಿ ಹೋಗಿತ್ತು, ಅವಳ ಮನಸ್ಸಿಗೆ ಅದೆಷ್ಟು ನೋವಾಗಿತ್ತು. ಹೇಳದೆ ಎಲ್ಲಾ ವಿಷಯಗಳನ್ನು ಮುಚ್ಚಿಡುವ ಹಾಗೂ ಇಲ್ಲ. ಆ ಕರಾಳ ದಿನಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡುವಾಗ ಒಂದೊಂದು ಸಂದರ್ಭವೂ ಅವಳ ಕಣ್ಣ ಮುಂದೆ ಬಂದು ಅವಳ ಮನಸ್ಸಿಗೆ ಇನ್ನೂ ನೋವು ನೀಡುತ್ತಿದ್ದವು. ತನ್ನ ತಮ್ಮನಿಗೋಸ್ಕರ ಆಯ್ಕೆ ಮಾಡಿಕೊಂಡ ದಾರಿ ಇಂದು ಅವಳ ಜೀವನವನ್ನೇ ಸರ್ವನಾಶ ಮಾಡಿದೆ. ನೀತಾ ಹೇಳುತ್ತಿದ್ದ ಪ್ರತಿಯೊಂದನ್ನು ಸತ್ಯಕ್ಕೂ ಕಿವಿಯಾಗುತ್ತಿದ್ದಂತಹ ಧೃತಿ ಅವಳು ಹೇಳಿದ ಸತ್ಯವನ್ನು ಅರಗಿಸಿಕೊಳ್ಳಲು ಆಗದೆ ಆಗಲೇ ಅವಳ ಕಣ್ಣು ಕಪ್ಪಿಟ್ಟಂತಾಗಿ ಇನ್ನೇನು ಬೀಳಬೇಕು ಎನ್ನುವ ಅವಳನ್ನು ಒಡನೆಯೇ ತನ್ನ ತೋಳಿನಲ್ಲಿ ಹಿಡಿದಿದ್ದನು ಆದಿ. ಧನ್ಯವಾದಗಳು. ಮುಂದುವರಿಯುವುದು.